ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರುಪುವ ಆಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಕಲಿಯುವ ಮನಸ್ಸುಳ್ಳವನಿಗೆ ಜಗತ್ತೆಲ್ಲವೂ ಗುರು. ನಿಂತ ನೆಲ, ಬೀಸುವ ಗಾಳಿ, ಹರಿಯುವ ನೀರು, ಬೆಳಗುವ ಸೂರ್ಯ, ಅದು ಮಾತ್ರವಲ್ಲ, ನಮ್ಮ ಸುತ್ತಮುತ್ತ ಇರತಕ್ಕಂಥ ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು, ಮನುಷ್ಯರು ಎಲ್ಲವೂ ಗುರುವೇ ಹೌದು. ಉದಾಹರಣೆಗೆ ನಮ್ಮದೇ ಕಾಲುಗಳು ನಮಗೆ ಗುರುವಾಗ್ತವೆ. ನಡೆಯುವ ಕಾಲುಗಳನ್ನು ನೋಡಿ, ನಡೆಯುವಾಗ ಒಂದು ಕಾಲು ಮುಂದೆ ಇರ್ತದೆ, ಇನ್ನೊಂದು ಕಾಲು ಹಿಂದೆ ಇರ್ತದೆ. ಮುಂದಿರುವ ಕಾಲಿಗೆ ತಾನು ಮುಂದಿದ್ದೇನೆ ಎನ್ನುವ ಗರ್ವ ಇಲ್ಲ, ಹಿಂದಿರುವ ಕಾಲಿಗೆ ತಾನು ಹಿಂದಿದ್ದೇನೆ ಎಂದು ಕೀಳರಿಮೆ ಇಲ್ಲ. ಯಾಕಿಲ್ಲ ಅಂದ್ರೆ ಅವಕ್ಕೆ ಚೆನ್ನಾಗಿ ಗೊತ್ತು ಅದು ಹಾಗೇ ಇರೋದಿಲ್ಲ ಅಂತ. ಮುಂದಿನ ಕ್ಷಣದಲ್ಲಿ ಹಿಂದಿರುವ ಕಾಲು ಮುಂದಿರ್ತದೆ, ಮುಂದಿರುವ ಕಾಲು ಹಿಂದಿರ್ತದೆ. ನಾವು ನಡೆಯುವಾಗ ಪ್ರತಿ ಕ್ಷಣವೂ ಕೂಡ ಇದಾಗ್ತಾ ಇರ್ತದೆ ಅಂತ. ಈಗ ಮುಂದಿದ್ದ ಕಾಲು ಮುಂದಿನ ಕ್ಷಣದಲ್ಲಿ ಹಿಂದಿರ್ತದೆ, ಹಿಂದಿರುವ ಕಾಲು ಮುಂದಕ್ಕೆ ಬರ್ತದೆ. ಹಾಗಾಗಿ ಹಿಗ್ಗು ಕುಗ್ಗುಗಳು ಇಲ್ಲ, ಹಿಗ್ಗು ಕುಗ್ಗುಗಳು ಇಲ್ಲ ಬದುಕಬೇಕು, ಕೀಳರಿಮೆ ಇಲ್ಲದೆ ಗರ್ವವೂ ಇಲ್ಲದೆ ಬದುಕಬೇಕು ಅನ್ನೋದಕ್ಕೆ ನಮಗೆ ನಮ್ಮ ಕಾಲೇ ಗುರುವಾಗಲಿಕ್ಕೆ ಸಾಧ್ಯ ಇದೆ ನಡೆಯುವಾಗ ಅಂತ. ನಿಮ್ಮಲ್ಲಿ ಕೆಲವರಿಗೆ ಅವರು ನೆನಪಿರ್ಬೋದು, ಇದು ಹೀಗೆ ಇರುವುದು ಎಂಬ ಒಂದು ಲೇಖ ನಮ್ಮ ಕಡೆಯಿಂದಲೇ ಬಂದಿತ್ತು ಕೆಲವು ಸಮಯದ ಹಿಂದೆ. ನೆನಪಿಸ್ತೇವೆ, ಅದರ ಸಾರಾಂಶವನ್ನು ನೆನಪಿಸ್ತೇವೆ. ಒಬ್ಬ ದೊಡ್ಡ ಚಕ್ರವರ್ತಿ ತನ್ನ ಗುರುವಿಗೆ ಒಂದು ಸಂದೇಶವನ್ನು ಕೊಡಬೇಕು ಅಂತ ಒಂದು ಯಾಚನೆ ಮಾಡ್ತಾನೆ. ಸಂದೇಶ ಕೊಡಿ, ಒಂದು ಸಂದೇಶ ತುಂಬ ಚಿಕ್ಕದಾಗಿರ್ಬೇಕು, ಆದರೆ ಎಂಥ ಸಂಕಟದಲ್ಲಿಯೂ ಉಪಯೋಗ ಆಗೋಗಿರ್ಬೇಕು, ಎಂಥ ಸಂತೋಷದಲ್ಲೂ ಉಪಯೋಗ ಆಗೋಗಿರ್ಬೇಕು, ಅತ್ಯಂತ ವೈಭವದಲ್ಲಿಯೂ ಉಪಯೋಗ ಆಗಬೇಕು, ಅತ್ಯಂತ ಕಷ್ಟದಲ್ಲಿಯೂ ಕೂಡ ಉಪಯೋಗ ಆಗಬೇಕು. ಅಂಥದ್ದೊಂದು ಚಿಕ್ಕ ಸಂದೇಶ ಕೊಡಬೇಕು, ಮೂರ್ನಾಲ್ಕು ಪದಗಳದ್ದು. ಅದು ಹೇಗಿರ್ಬೇಕು ಅಂದ್ರೆ ಉಂಗುರದ ಮೇಲೆ ಕೆತ್ತುವ ಹಾಗಿರ್ಬೇಕು ಅದನ್ನು ಅಂತ. ಗುರು ಸಂದೇಶ ಕೊಡ್ತಾನೆ. ಸಂದೇಶ ಏನಂದ್ರೆ ಇದು ಹೀಗೆ ಇರದು, ಮೂರ ಶಬ್ದ, ಇದು ಹೀಗೆ ಇರದು. ಇದೇನಪ್ಪ ಸಂದೇಶ? ಪ್ರಶ್ನೆ ಬಂತವನಿಗೆ. ಆದ್ರೆ ಎಷ್ಟೊಂದು ಗುರುಗಳು ಕೊಟ್ಟಿದ್ದು ಪ್ರಶ್ನೆ ಮಾಡೋದು ಸರಿಯಲ್ಲ ಅನ್ನೋ ಕಾರಣಕ್ಕೆ ಯಾವ ಥರ ಮುಂದೆ ಉಪಯೋಗ ಬರ್ಬೋದು ಅಂತ ತನ್ನ ಉಂಗುರದ ಮೇಲೆ ಅದನ್ನ ಕೆತ್ತನೆ ಮಾಡಿಸ್ತಾನೆ, ಇದು ಹೀಗೆ ಇರದು ಅಂತ.
ದೊಡ್ಡ ರಾಜ, ದೊಡ್ಡ ಚಕ್ರವರ್ತಿ ಆಗಿದ್ದವನು. ಆದರೆ ಪರಿಸ್ಥಿತಿ ಬದಲಾಯಿತು, ಶತ್ರುಗಳ ಆಕ್ರಮಣ ಆಯಿತು, ಯುದ್ಧದಲ್ಲಿ ಸೋಲಾಯಿತು. ರಾಜ್ಯದಿಂದ ಅವನು ರಾಜಧಾನಿಯಿಂದ ತಪ್ಪಿಸ್ಕೊಂಡು ಹೋಗ್ತಾನೆ, ಶತ್ರುಗಳ ಕಡೆ ತಪ್ಪಿಸ್ಕೊಂಡು ಹೋಗ್ತಾನೆ. ಶತ್ರುಗಳು ಬೆನ್ನಟ್ಟಿ ಬರ್ತಾ ಇರ್ತಾರೆ. ಈತ ಹೋಗಿ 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 ಒಂದು ಕವಳ ದಾರಿ ಇರ್ತದೆ. ಆ ಕವಳ ದಾರಿಲಿ ಒಂದು ದಾರಿಲಿ ಮುಂದಕ್ಕೆ ಹೋಗ್ತಾನೆ. ಮುಂದಕ್ಕೆ ಹೋದಾಗ ಪ್ರಪಾತ, ಶತ್ರುಗಳಿಗೆ ಸರಿಯಾಗ್ತಕ್ಕಂಥ ಹೊತ್ತು. ಯೋಚನೆ ಮಾಡ್ತಾನೆ, ಶತ್ರುಗಳಿಗೆ ಸರಿಯಾಗೋದಕ್ಕಿಂತ ಪ್ರಪಾತಕ್ಕೆ ಧುಮುಕಿ ಪ್ರಾಣ ಬಿಟ್ಬಿಡದೆ ಒಳ್ಳೇದೇನೋ ಅಂತ. ಇನ್ನೇನು ಧುಮುಕಿ ಪ್ರಾಣ ಬಿಟ್ಬಿಡ್ಬೇಕು ಅವನು. ಅಷ್ಟೊತ್ತಿಗೆ ಸೂರ್ಯನ ಬೆಳಕಿಗೆ ಅವನ ಉಂಗುರ ಹೊಳೆಯಿತು ಒಂದ್ಸರ್ತಿ. ಹೊಡೆದಾಗ ಆ ಸಂದೇಶ ಕಾಣಿಸ್ತು ಕಣ್ಣಿಗೆ. ಸಂದೇಶ ಇದು ಹೀಗೆ ಇರೋದು ಅಂತ ಇತ್ತು. ಈ ಪರಿಸ್ಥಿತಿ ಹೀಗೆ ಇರೋದಿಲ್ಲ, ಬದಲಾಗ್ತದೆ ಇದು ಅಂತ ಏನೋ ಸಂದೇಶ ಅದು ಅಂತ. ಹಾಗಾಗಿ ಗುರುಗಳು ಈ ಅರ್ಥ ಹೇಳಿರ್ಬೋದು ಅಂತ ಅಂದ್ಕೊಂಡು ಆತ ಪ್ರತೀಕ್ಷೆ ಮಾಡ್ತಾನೆ. ಬೆನ್ನಟ್ಟಿ ಬರ್ತಾ ಇದ್ದ ಶತ್ರುಗಳು ಕವಳ ದಾರಿಯಲ್ಲಿ ಇನ್ನೊಂದು ದಾರಿಯಲ್ಲಿ ಹೋಗ್ಬಿಡ್ತಾರೆ, ಅವರು ಈ ಕಡೆ ದಾರಿಯಲ್ಲಿ ಬರೋದೇ ಇಲ್ಲ. ಒಂದ್ ಸ್ವಲ್ಪ ಹೊತ್ತು ಕಳೀತು, ಯಾರೂ ಬರಲಿಲ್ಲ. ಮೆಲ್ಲನೆ ಅಲ್ಲಿಂದ ಎದ್ದು ಈ ಕಡೆ ಬಂದ, ಒಂದು ಹಳ್ಳಿ ಸೇರಿದ. ಅಲ್ಲೆಲ್ಲ ಅವನ ಮೇಲೆ ಬಹಳ ಪ್ರೀತಿ ಮಾಡ್ತಕ್ಕಂಥ ಜನಗಳಿದ್ರು. ಅವನೇ ಆಳಿದ ರಾಜ್ಯ, ಅದರ ಒಂದು ಹಳ್ಳಿ ಅದು. ಹಾಗಾಗಿ ಅವ್ರದ್ದೆಲ್ಲ ಸಹಕಾರಗಳು ಸಿಕ್ಕುವು. ತಲೆ ಮರೆಸ್ಕೊಂಡಿದ್ದ, ನಿಧಾನಕ್ಕೆ ಸೈನ್ಯವನ್ನು ಕಟ್ಟಿದ. ಅಲ್ಲಿ ಪುನಃ ತನ್ನ ರಾಜಧಾನಿಯ ಮೇಲೆ ಮತ್ತೆ ಆಕ್ರಮಣ ಮಾಡಿ ಯುದ್ಧದಲ್ಲಿ ಈ ಬಾರಿ ಗೆಲ್ತಾನು. ಗೆದ್ದು ವೈಭವದ ಮೆರವಣಿಗೆಯಲ್ಲಿ ಅವನನ್ನು ಕರ್ಕೊಂಡು ಹೋಗ್ತಾರೆ ಅರಮನೆಗೆ. ಆ ಮೆರವಣಿಗೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸೂರ್ಯನ ಬೆಳಕಿಗೆ ಮತ್ತೊಮ್ಮೆ ಸತಿ ಕೋರಿಸ್ತಿದೆ ಉಂಗುರ ಅದು. ನೋಡಿದ್ರೆ ಇದು ಹೀಗೆ ಇರೋದು ಎನ್ನುವ ಸಂದೇಶ ಇತ್ತು ಅಂತ ಅಲ್ವಾ. ಮೊದಲು ಹೇಗಿದ್ದ, ಆಮೇಲೆ ಹೇಗಾಯ್ತು, ಮತ್ತೆ ಹೇಗಾದ, ಇದು ಕೂಡ ಶಾಶ್ವತ ಅಲ್ಲ, ಇದು ಹೀಗೆ ಇರೋದು, ಒಂದು ವ್ಯತ್ಯಾಸ ಆಗ್ತದೆ ಅಂತ. ಈ ಸಂದೇಶ ಬಹಳ ಮುಖ್ಯ. ಯಾಕೆ ಅಂದ್ರೆ ನಾವು ತಪ್ಪುಗಳನ್ನು ಮಾಡೋದು ಯಾವಾಗ ಅಂದ್ರೆ ಹಿಗ್ಗಿನಲ್ಲಿ ತಪ್ಪುಗಳನ್ನು ಮಾಡ್ತೇವೆ. ಗರ್ವದಲ್ಲಿ ಏನೋ ಒಂದು ಸಾಧನೆ ಮಾಡಿದಾಗ ಆ ಹಿಗ್ಗಿನಲ್ಲಿ ಗರ್ವದಲ್ಲಿ ಮೈ ಮರೆತು ಅಮಲಾಗಿ ತಪ್ಪುಗಳನ್ನು ಮಾಡ್ತೇವೆ. ಹಾಗಾಗಿ ಹಿಗ್ಗಬಾರ್ದು, ಅಮಲಾಗಬಾರ್ದು, ಮದವೇರ್ಬಾರ್ದು. ಆಮೇಲೆ ಕುಗ್ಗಿದಾಗ, ದೊಡ್ಡ ಆಘಾತ ಬಂದಾಗ ಆತ್ಮಹತ್ಯೆ ಮಾಡ್ಕೊಳ್ಬೋದು, ಅಥವಾ ಏನೋ ಒಂದು ದೊಡ್ಡ ಕಷ್ಟ ಬಂದಾಗ ಆ ಕಷ್ಟ ಪರಿಹಾರಕ್ಕಾಗಿ ಮಾಡಬಾರ್ದ ಕೆಲಸ ಮಾಡ್ಬೋದು. ತೀರಾ ಹಣದ ಅಗತ್ಯ ಇರ್ತದೆ, ಕಳ್ತನ ಮಾಡ್ಬೋದು, ಹತ್ಯೆ ಮಾಡ್ಬೋದು. ಕುಗ್ಗಿದಾಗ ಕೂಡ ಮನುಷ್ಯ ತಪ್ಪುಗಳನ್ನು ಮಾಡ್ತಾನೆ. ಯಾಕೆಂದ್ರೆ ತನ್ನ ನಿಯಂತ್ರಣದಲ್ಲಿ ತಾನು ಇರೋದಿಲ್ಲ. ಸಮಾಧಾನ ಇಲ್ಲದೇ ಇದ್ದಾಗ ಮನಸ್ಸಿಗೆ, ರೋಗಗ್ರಸ್ತ ಮನಸ್ಸು ಏನಾದರೂ ಮಾಡಿಬಿಡ್ತದೆ ಅದು. ಹಾಗಾಗಿ ಈ ಹಿಗ್ಗು ಕುಗ್ಗುಗಳನ್ನ ಗೆಲ್ಲಲಿಕ್ಕೆ ಗೊತ್ತಿದ್ರೆ ಅವನ ಜೀವನವನ್ನು ಗೆಲ್ತಾನೆ. ಈಗ ದೊಡ್ಡ ದೊಡ್ಡವರು ಅಂತ ಯಾರನ್ನ ಪರಿಗಣನೆ ಮಾಡ್ತೇವೋ, ಆದಿ Shankaracharya ರು, ರಾಮಕೃಷ್ಣ ಪರಮಹಂಸರು, ಇವರೆಲ್ಲ ಈ ಹಿಗ್ಗು ಕುಗ್ಗುಗಳನ್ನು ಮೀರಿದವರು. ಇವರಿಗೆ ಮೇಲರಿಮೆಯೂ ಇಲ್ಲ, ಕೀಳರಿಮೆಯೂ ಇಲ್ಲ, ತುಂಬ ಸಹಜವಾಗಿರ್ತಕ್ಕಂಥವ್ರು ಅಂತ. ಹಾಗಾಗಿ ಆ ಪಾಠವನ್ನ ನಮಗೆ ಮತ್ಯಾರೂ ಅಲ್ಲ, ನಮ್ಮ ಕಾಲುಗಳು ಹೇಳ್ತವೆ. ಬದಲಾಗ್ತಾ ಇರ್ತದೆ ಪರಿಸ್ಥಿತಿ, ಕಾಲುಗಳು ಮುಂದೆ ಹಿಂದೆ ಮುಂದೆ ಹಿಂದೆ ಆಗ್ತಾ ಇರ್ತವೆ.
ಯಾವ ಕಾಲು ಮುಂದೆ ಅಲ್ಲ, ಯಾವ ಕಾಲು ಹಿಂದೆ ಅಲ್ಲ. ಹಿಂದಿರುವ ಕಾಲು ಮುಂದೆ ಹೋಗ್ತದೆ, ಮುಂದಿರುವ ಕಾಲು ಹಿಂದೆ ಬರ್ತದೆ. ಅದೇ ಒಂದು ಚಕ್ರಕ್ಕೆ ಅರ್ಧ ಭಾಗ ಕಪ್ಪು ಬಣ್ಣ, ಅರ್ಧ ಭಾಗ ಬಿಳಿ ಬಣ್ಣ ಬಡಿದು ಅದನ್ನು ತಿರುಗಿಸಿದ್ರೆ ಒಮ್ಮೆ ಬಿಳಿ ಮೇಲೆ ಬರ್ತದೆ, ಒಮ್ಮೆ ಕಪ್ಪು ಮೇಲೆ ಬರ್ತದೆ. ಯಾವುದು ಶಾಶ್ವತ ಅಲ್ಲ. ಕಪ್ಪು ಶಾಶ್ವತ ಅಲ್ಲ, ಬಿಳಿ ಶಾಶ್ವತ ಅಲ್ಲ. ಈಗ ಬಿಳಿ ಮೇಲಿದ್ರೆ ಮತ್ತೆ ಕಪ್ಪು ಮೇಲೆ ಇರ್ತದೆ. ಹಾಗೆ ಈಗೊಮ್ಮೆ ಸುಖ ಇದ್ರೆ ಇನ್ನೊಮ್ಮೆ ಕಷ್ಟ ಬರ್ತದೆ. ಈಗ ಕಷ್ಟ ಇದ್ರೆ ಮುಂದೆ ಸುಖ ಬರ್ಬೋದು, ಬಂದೇ ಬರ್ತದೆ. ಒಂದೇ ರೀತಿ ಇರೋದೇ ಇಲ್ಲ. ಕೇವಲ ದುಃಖ ಕೇವಲ ಸುಖ ಅಂತ ಯಾರಿಗೂ ಇಲ್ವೇ ಇಲ್ಲ. ಹಾಗಾಗಿ ಹಿಗ್ಗು ಕುಗ್ಗುಗಳನ್ನು ಮೀರುವ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ಶ್ರೇಯಸ್ಸಾದಾಗ ಮೈ ಮರೆಯಬಾರದು, ಕಷ್ಟ ಬಂದಾಗ ಕುಗ್ಗಿ ಹೋಗಬಾರದು, ಮನಸ್ಸು ಅನಾಹುತ ಕಡೆ ಮಾಡಿಕೊಡುವಂತೆ ಮಾಡಬಾರದು. ನಿರ್ಲಿಪ್ತವಾಗಿ ಇವುಗಳನ್ನು ಸ್ವೀಕರಿಸ್ತಕ್ಕಂಥ ಒಂದು ಮನಸ್ಸು. ಸುಖ ದುಃಖೇ ಸಮಯಕೃತ್ವ, ಲಾಭ ಲಾಭವು ಜಯ ಜಯವು. ಸುಖ ದುಃಖಗಳನ್ನು ಸಮವಾಗಿ ನೋಡು, ಲಾಭ ಲಾಭಗಳನ್ನು ಜಯ ಜಯಗಳನ್ನು ಸಮವಾಗಿ ನೋಡು. ತಥೋ ಯುದ್ಧಾಯ ಯುಜ್ಯಸ್ವ, ಯುದ್ಧ ಮಾಡು ಅಂತ ಕೃಷ್ಣ ಅರ್ಜುನನಿಗೆ ಹೇಳಿದ್ದು. ಸುಖ ದುಃಖವು ಸಮಯಕೃತ್ವ, ಸುಖ ದುಃಖಗಳನ್ನು ಸಮವಾಗಿ ಭಾವಿಸಿ, ಲಾಭ ಹಾನಿಗಳನ್ನು, ಸೋಲು ಗೆಲುವುಗಳನ್ನು ಹಾಗೆ ಭಾವಿಸಿದಾಗ, ಯುದ್ಧ ಮಾಡಿದಾಗ ಯುದ್ಧದಲ್ಲಿ ನೀನು ಯಾರನ್ನು ಸಂಹಾರ ಮಾಡಿದ್ರು ಕೂಡ ಯಾವ ಪಾಪವೂ ಇಲ್ಲ, ನೀನು ಜೀವನದ ಯುದ್ಧವನ್ನು ಗೆದ್ದಾಗಗ್ತದೆ ಎಂಬುದಾಗಿ ಕೃಷ್ಣ ಅರ್ಜುನನಿಗೆ ಹೇಳಿರ್ತಕ್ಕಂಥ ಸಂದೇಶ. ಈ ಎಲ್ಲ ಸಂದೇಶ ನಮ್ಮ ಶರೀರದಲ್ಲೇ ಇದೆ. ಹಾಗಾಗಿ ನಡ್ಕೊಂಡು ಹೋಗುವಾಗ ಒಮ್ಮೆ ನಮ್ಮ ನಮ್ಮ ಕಾಲುಗಳನ್ನು ನೋಡ್ಕೊಳ್ಳೋಣ ಅಂತ, ಆಗಾಗ ನೋಡ್ಕೊಳ್ಳೋಣ ಅಂತ. ಒಮ್ಮೆ ಬಲಗಾಲು ಬಂದಿದೆ, ಒಮ್ಮೆ ಎಡಗಾಲು ಬಂದಿದೆ, ಒಮ್ಮೆ ಅದು ಹಿಂದಿದ್ರೆ ಇನ್ನೊಮ್ಮೆ ಇದು ಹಿಂದಿದೆ. ಇದು ತುಂಬ ದೊಡ್ಡ ಸಂದೇಶವನ್ನು ನಮಗೆ ನೀಡಬಲ್ಲದು. ಆ ಸಮಚಿತ್ತತೆಯನ್ನು ತುಂಬ ಮುಖ್ಯವಾಗಿರ್ತಕ್ಕಂಥ ವಿಷಯ ಅದು. ಸಮಚಿತ್ತತೆ, ಸ್ಥಿತಪ್ರಜ್ಞತೆ, ಸಮಚಿತ್ತತೆ, ಅದನ್ನು ಅದು ಕೊಡಬಲ್ಲದು. ಸಮಚಿತ್ತತೆ ಬಂದಿದ್ರೆ ನಮ್ಮ ಜೀವನದಲ್ಲಿ ಸೋಲೋದಿಲ್ಲ. ಹಾಗಾಗಿ ಅಂಥ ಸಮಚಿತ್ತತೆಯನ್ನು ಸಾಧನೆ ಮಾಡೋಣ. hareraama.